ಆಹಾರ ಸೇವಿಸದೆ ದಿನಕ್ಕೆ ಏಳರಿಂದ ಎಂಟು ಲೀಟರ್ ವೇಸ್ಟ್ ಆಯಿಲ್ ಕುಡಿದು ಬದುಕಿರುವ ಈ ವ್ಯಕ್ತಿಯ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇಲ್ಲೋರ್ವ ವ್ಯಕ್ತಿ ತನ್ನ ಅಸಾಮಾನ್ಯ ಆಹಾರ ಪದ್ಧತಿಯಿಂದ ಎಲ್ಲರ ಗಮನ ಸೆಳೆದಿದ್ದಾರೆ. ಅನ್ನ ಅಥವಾ ಚಪಾತಿಯಂತಹ ನಿಯಮಿತ ಆಹಾರವನ್ನು ಸೇವಿಸುವ ಬದಲು ಅವರು ವೇಸ್ಟ್ ಆಯಿಲನ್ನು ಕುಡಿಯುತ್ತಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಈ ಪೋಸ್ಟ್ ವೈರಲ್ ಆಗಿದ್ದು ಅವರ ಜೀವನ ಶೈಲಿಯ ಬಗ್ಗೆ ಎಲ್ಲರೂ ಬೆಚ್ಚಿ ಬಿದ್ದಿದ್ದಾರೆ. ಮೂವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಅವರ ಆಹಾರದಲ್ಲಿ ಎಂಜಿನ್ ಎಣ್ಣೆ ಮಾತ್ರ ಸೇರಿಸ್ ಸೇರಿದೆ ಎಂಬುದನ್ನು ಮಾತ್ರ ನಂಬಲು ಅಸಾಧ್ಯವಾಗಿದೆ. ಹಲವಾರು ಹಲವು ವರ್ಷಗಳಿಂದ ಎಂಜಿನ್ ಆಯಿಲ್ ಕುಡಿದು ಬದುಕಿದ್ದರೂ ಅವರನ್ನು ಎಂದಿಗೂ ಆಸ್ಪತ್ರೆಗೆ ದಾಖಲಿಸಲಾಗಿಲ್ಲ ಅಂತಲೇ ಹೇಳ್ಬೋದು. ವೈದ್ಯಕೀಯ ಆರೈಕೆಯ ಅಗತ್ಯವಿರುವ ಯಾವುದೇ ಪ್ರಮುಖ ಆರೋಗ್ಯ ಸಮಸ್ಯೆಗಳು ಅವರು ಎದುರಿಸಿಲ್ಲ ಎಂದು ಅವರು ಪೊಲೀಸ್ ಪೋಸ್ಟ್ನಲ್ಲಿ ಹೇಳಿದ್ದಾರೆ. ಹೌದು ಗೈಸ್, ಒಂದು ಆಯಿಲ್ ಕುಡಿದು ಬದುಕಿದ್ದಾರೆ ಅಂತ ಹೇಳಿದರೆ ವಿಚಿತ್ರವಾದಂತಹ ಸುದ್ದಿ ಅಂತಲೇ ಹೇಳ್ಬೋದು. ನಾನಂತೂ ಫಸ್ಟ್ ನಂಬಲಿಲ್ಲ, ಆದರೆ ಕೆಲವರು ಇದನ್ನು ಸಂಶೋಧನೆ ಮಾಡಿ ಹೌದಂತ ಹೇಳಿದ್ದಾರೆ. ಓಕೆ ಗೈಸ್, ಮುಂದೆ ಸಿಗೋಣ. ನಿಮಗೆ ಏನು ಅನಿಸ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಲವ್ you so much.